Hello, Thailand!
ನಮ್ಮ ಹಬ್ಬಗಳು, ಆಚರಣೆಗಳು ಎಷ್ಟು ವಿಶೇಷ ಅಲ್ವಾ? ಅದರಲ್ಲೂ ನಮ್ಮ ಭಾರತದಲ್ಲಿ ನಾನಾ ಹಬ್ಬಗಳು, ನಾನಾ ಆಚರಣೆಗಳು. ಅದೇ ರೀತಿ ಈ ಥೈಲ್ಯಾಂಡ್ ದೇಶದ ಒಂದು ವಿಚಿತ್ರವಾದ ಹಬ್ಬ ಈ ನೀರೆರೆಚಾಡೋ Songkran ಹಬ್ಬ. ನಮಗೆಲ್ಲ ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷ, ಮತ್ತು ನಾವು ಎಣ್ಣೆ ಸ್ನಾನ ಮಾಡಿಕೊಂಡು ನಮ್ಮ ಬಾಳಲ್ಲಿ ಸಿಹಿ ಕಹಿ ಎಲ್ಲ ಸಮನಾಗಿರಲಿ ಅಂತ ಬೇವು ಬೆಲ್ಲನ ಹಂಚ್ತೀವಿ, ತಿಂತೀವಿ. ಅದೇ ರೀತಿ ಇವರು ಈ Songkran ಹಬ್ಬದ ದಿನ ಹಿಂದಿನ ವರ್ಷ ನಡೆದಂತಹ ಕೆಟ್ಟ ಘಟನೆಗಳು, ಪಾಪ ಕರ್ಮಗಳೆಲ್ಲ ಶುದ್ಧ ಆಗಲಿ ಅಂತೇಳಿ ಒಬ್ರಿಗೊಬ್ರು ನೀರೆರಚಾಡ್ಕೊಂಡು ವಿಭೂತಿ ಹಚ್ಕೊಂಡು ಸೆಲೆಬ್ರೇಟ್ ಮಾಡ್ತಾರೆ ಈ ಹಬ್ಬನ.
ಪ್ರೀತಿಯ ಏಂಜಲ್ಸ್, ನಾವೆಲ್ಲರೂ ನಮ್ ನಮ್ಮ ಹಬ್ಬಗಳನ್ನ ನಾವು ಸೆಲೆಬ್ರೇಟ್ ಮಾಡಿರ್ತೀವಿ. ನಮ್ ನಮ್ಮ ಹಬ್ಬಗಳು ಹೆಂಗ್ ಹೆಂಗ್ ಮಾಡ್ಬೇಕು ಅಂತ ನಮಗೆ ಗೊತ್ತಿರುತ್ತೆ. ಕೆಲವೊಬ್ರಿಗೆ ಗೊತ್ತಿರಲ್ಲ, ಬಟ್ ಹಿರಿಯರು ಇರ್ತಾರೆ, ನಮ್ಗೆ ಹೇಳ್ಕೊಡ್ತಾರೆ. ಆದ್ರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಇನ್ನೊಂದು ದೇಶದ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡೋದು ಅಂದ್ರೆ ಅದೊಂಥರ ಅದ್ರ ಮಜಾನೇ ಬೇರೆ. ಇವಾಗ ಸದ್ಯಕ್ಕೆ ನನ್ಗೆ ಅದೇ ಅನುಭವ ಆಗ್ತಿದೆ. ಥೈಲ್ಯಾಂಡ್ ದೇಶದ ದೊಡ್ಡ ಹಬ್ಬ. ಈ ಹಬ್ಬದ ವ್ಲಾಗಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ನಾನು ಬರೀ ಹೋಟೆಲಿಂದ ನಡ್ಕೊಂಡು ಹೋಗ್ತಿರೋ ವಿಡಿಯೋ ಇದು. ಇಲ್ಲೆಲ್ಲ ಬೇಜಾರ್ ಮಾಡ್ಕೊಳಂಗಿಲ್ಲ,
ನಾನ್ ಬೇಜಾರ್ ಮಾಡ್ಕೊಳ್ಳೋದಿಲ್ಲ.
ನೀರ್ ಹಾಕ್ಬೇಡಿ ಅಂತ ಕೋಪ ಮಾಡ್ಕೊಳಂಗಿಲ್ಲ, ಪೊಲೀಸ್ಗೋಗಿ ಕಂಪ್ಲೇಂಟ್ ಕೊಡಂಗಿಲ್ಲ.
ನಾನ್ ಕೋಪ ಮಾಡ್ಕೊಳ್ಳೋದಿಲ್ಲ.
ಇಲ್ಲಿರೋ ಹಬ್ಬನೇ ಹಿಂಗೆ, ಇಲ್ಲಿನ ಜನ ಈ ಹಬ್ಬ ಮಾಡೋದೇ ಈ ತರ. ಅದ್ರಲ್ಲೂ ಟೂರಿಸ್ಟ್ಗಳು ಸಿಕ್ಬಿಟ್ರೆ ಇದೊಂಥರ ನೀರಿನ ಯುದ್ಧ ಇದು. ಆದ್ರೆ ನೀರಿಗಾಗಿ ಯುದ್ಧ ಅಲ್ಲ, ನೀರಿಂದ ಯುದ್ಧ ಇದು. ನೋಡಿ, ಆ ಕಡೆ ಭಯಂಕರವಾಗಿದೆ, ಅದಕ್ಕೆ ಆ ಕಡೆ ಬೇಡ, ಮೆಟ್ರೋಲ್ ಹೋಗ್ಬೇಕು, ಸ್ವಲ್ಪ ಚೆನ್ನಾಗ್ ಹೋಗೋಣ ಅಂತ ಈ ಕಡೆ ಬಂದ್ರೆ ಎಲ್ಲೂ ಬಿಡ್ತಿಲ್ಲ. ಅಯ್ಯೋ ದೇವ್ರ, ಹಿಂಗೆ ನೀರ್ ತುಂಬ್ಕೊಂಡ್ಬಿಡ್ತಾರೆ. ಫ್ಯಾಮಿಲಿ ಫ್ಯಾಮಿಲಿ ಎಲ್ಲರಿಗೂ ರಜಾ ಇರುತ್ತೆ, ಎಲ್ಲಾ ಕಂಪ್ನಿ ಅಂಗಡಿಗಳೆಲ್ಲ ಮುಚ್ಕೊಂಡ್ಬಿಟ್ಟು ಹಿಂಗ್ ನೀರ್ ತುಂಬ್ಕೊಂಡ್ ಟಬ್ಬಲ್ಲಿ ಹೋಗ್ತಾ ಇರ್ತಾರೆ ಸಿಕ್ ಸಿಕ್ಕವ್ರಿಗೆಲ್ಲ ಹೊಡ್ಕೊಂಡು. ನೋಡಿ, ಇದನ್ನೇ ನನ್ ಕೆನ್ನೆಗ್ ಮೆತ್ತಿರೋದು ಅವರು. ನೋಡ್ರಿ, ಇದು ವಿಭೂತಿ, ಇದು ನೋಡ್ರಿ, ಇದು ವಿಭೂತಿ, ಇದನ್ನೇ ಅವ್ರು ನನ್ ಕೆನ್ನೆಗ್ ಹಚ್ಚಿದ್ದು. ಇಲ್ಲೆಲ್ಲ ಅದನ್ನ ಹಚ್ತಾರೆ. ನಾನ್ ಗನ್ ತಗೊಂಡ್ ನಿಮ್ಗೆಲ್ಲ ಮಾಡ್ತೀನಿ ರೀ. ಫಸ್ಟ್ ನಾನ್ ನಿಮ್ ಜೊತೆನೆ ಸೆಲೆಬ್ರೇಟ್ ಮಾಡ್ತೀನಿ.
ಇನ್ನು ಹಿಂದಿನ ಕಾಲದಲ್ಲೆಲ್ಲ ಈ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ರು ಅಂದರೆ, ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಇದ್ದಂತಹ ವಿಗ್ರಹಗಳಿಗೆ ಅಂದರೆ ತಲೆಗೆ ಮಾತ್ರ ನೀರು ಹಾಕ್ತಿರ್ಲಿಲ್ಲ, ತಲೆ ಬಿಟ್ಟು ಭುಜದಿಂದ ಕೆಳಗಡೆ ನೀರನ್ನು ಹಾಕಿ, ಮತ್ತು ಮನೆಯಲ್ಲಿರೋ ಹಿರಿಯರಿಗೂ ಅಷ್ಟೇ ಅವ್ರ ಕೈಗೆ ಕಾಲಿಗೆ ನೀರು ಹಾಕಿ ತೊಳೆದು ಆಶೀರ್ವಾದ ಪಡ್ಕೋತಾ ಇದ್ರು. ಆ ಥರ ನಾನು ಕೂಡ ಒಂದು ಕಡೆ ಮಾಡಿದ್ದೀನಿ ನೋಡಿ.
ಈಗ ಬರ್ರಿ, ಅದ್ ಯಾರ್ಯಾರು ಬರ್ತೀರಾ ಬರ್ರಿ, ಒಂದೇ ಕೈಯಲ್ಲಿ ಮಟಾಶ್ ಮಾಡಾಕ್ತೀನಿ ನಿಮ್ನೆಲ್ಲ.
ಚೆನ್ನಾಗಿ
ಅವ್ವ, ಲಾಲು ಬೇಕು.
ಕಷ್ಟ ಆಗ್ತಿದೆ ಇದು, ಒಂಚೂರು ತಗ್ಲಾಕೊಳಕ್ ಏನಾದ್ರೂ ಇರ್ಬೇಕಿತ್ತು.
ಸದ್ಯಕ್ಕೆ ನಾವು ಬೆಂಗಳೂರಲ್ಲಿ ನೀರಿನ ಸಮಸ್ಯೆಯಿಂದ ಪರದಾಡ್ತಾ ಇದ್ದೀವಿ, ಅದು ಗೊತ್ತು. ಮತ್ತು ಅದನ್ನೆಲ್ಲ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಇವರೇನಪ್ಪ ನೀರನ್ನ ರೋಡ್ಗಳಲ್ಲಿ ಹಿಂಗೆ ಚೆಲ್ಲಾಡ್ತಾರೆ ಅಂತ. ಆದರೆ ಇದು ಇವರ ಹಬ್ಬದ ಪದ್ಧತಿ. ಏನಂದರೆ ಹಿಂದಿನ ವರ್ಷ ನಡೆದಂಥ ಎಲ್ಲ ಕೆಟ್ಟ ಘಟನೆಗಳು ಹೋಗಲಿ ಅಂತ ಒಬ್ರಿಗೊಬ್ರು ಶುದ್ಧ ಮಾಡ್ಕೊಳ್ಳೋ ಹಬ್ಬ. ಹಾಗಾಗಿ ಈ ಹಬ್ಬದಲ್ಲಿ ನಾನು ಒಬ್ಳು ಪಾಲಾಗಿ ಅವ್ರ ಜೊತೆ ಹಬ್ಬನ ಆಚರಿಸ್ತಾ ಇದ್ದೀನಿ. ನನ್ನ ಜೊತೆ ನೀವು ಬನ್ನಿ.
ಇದೇ ತರ ಇರುತ್ತೆ ಇವ್ರ ಹಬ್ಬದ ಸೆಲೆಬ್ರೇಷನ್. ಸಿಕ್ಕೋರ್ಗೆ ಸಿಕ್ಕಿದ ಕಡೆ ನೋಡಿ ಹಿಂಗ್ ಟ್ಯಾಂಕರ್ಗಳನ್ನ ಹಾಕಿಸ್ಕೊಂಡು ದೊಡ್ಡ ದೊಡ್ಡ ಪೈಪಲ್ಲೂ ಕೂಡ ನೀರ್ ಬಿಡ್ತಾರೆ.
ನಾನು ಥೈಲ್ಯಾಂಡ್ ದೇಶಕ್ಕೆ ಬಂದು ಸುಮಾರು ದಿನಗಳೇ ಆಗೋಗಿದೆ. ಮತ್ತು ಈ ಹಬ್ಬಕ್ಕೋಸ್ಕರ ಅಂತ ಹೇಳಿ ನನ್ನ ಕುಟುಂಬಸ್ಥರನ್ನ ಕೂಡ ನಾನು ಇಲ್ಲಿ ಕರ್ಸ್ಕೊಂಡಿದ್ದೀನಿ. ಹಾಗಾಗಿ ಈ ಹಬ್ಬನ ನಾನು ಅವ್ರ ಜೊತೆ ಇಲ್ಲಿ ಆಚರಿಸ್ತಾ ಇದ್ದೀನಿ.
Happy Songkran! Happy Songkran! So ಈ ತರ ಇರುತ್ತೆ ಇವರ ಆಚಾರ ವಿಚಾರ. ನೋಡಿ, ಈ ತರ ಇದ್ರೆ ಎಲ್ಲರೂ ಫ್ರೆಂಡ್ಸ್ ಆಗೋಗ್ಬಿಡ್ತೀವಿ. ಬರ್ಬೇಕು, ಎಂಜಾಯ್ ಮಾಡ್ಬೇಕು. ಗ್ಲಾಸ್ಗಳು, ವಾಟರ್ ಪ್ರೂಫ್ ಕವರ್ಗಳು, ನೀರ್ನು ಕೂಡ ಮಾರ್ತಾರೆ. 20 ರೂಪಾಯಿ ಒಂದು ಕಪ್ಪು ನೀರ್ಗೆ. ಬಟ್ ನಾನು ಒಂದ್ ಮಟ್ಟಕ್ಕೆ ಚೆನ್ನಾಗಿರುತ್ತೆ ಅನ್ಕೊಂಡೆ, ಆದ್ರೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಅಲ್ಲದೆ ಈ Songkran ಹಬ್ಬ ಇಡೀ ದೇಶಕ್ಕೆ ಹೊಸ ವರ್ಷದ ಥರ. ಮತ್ತು ಇಲ್ಲಿನ ಸರ್ಕಾರ ಪ್ರತಿಯೊಬ್ಬ ನಾಗರಿಕರಿಗೂ ನ್ಯಾಷನಲ್ ಹಾಲಿಡೇ ಕೊಡೋದಲ್ದಿರ ಪ್ರತಿಯೊಂದು ಟಾಲ್ಗಳಲ್ಲೂ ಟಾಲ್ ಚಾರ್ಜಸ್ನ ಫ್ರೀ ಮಾಡಿದ್ದಾರೆ. ಅದನ್ನು ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ. ಫೇಸ್ಬುಕ್ಕಲ್ಲಿ ಆಲ್ರೆಡಿ ವಿಡಿಯೋ ಕೂಡ ಹಾಕಿದ್ದೀನಿ ನೋಡಿ. ಮತ್ತು ಅಲ್ಲದೆ ಈ ಹಬ್ಬನ ಇವರು ಯಾವುದೇ ರೀತಿ ಜಾತಿ ಧರ್ಮ, ಇವರೊಬ್ಬರು ಟೂರಿಸ್ಟು, ಇವ್ರ ಜೊತೆ ಯಾಕೆ ಸೆಲೆಬ್ರೇಟ್ ಮಾಡಬೇಕು ಅಂತ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಹಾಕೊಂಡು ನೀರು ಎರಚ್ತಾರೆ. ಎಲ್ಲರನ್ನೂ ಈ ಹಬ್ಬದಲ್ಲಿ ಒಳಗಾಗಿಸ್ಕೊಳ್ತಾರೆ.
ಈ ಜಾಗ ಬಂದು ಸಿಕ್ಕಾಪಟ್ಟೆ ಹೈಟ್ ಇರೋ ಜಾಗ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ನೀವು ಎಷ್ಟೇ ಸಾಹುಕಾರರು, ಎಷ್ಟೇ ದೊಡ್ಡ VIP business man ಆಗಿದ್ರು ಬಿಡಲ್ಲ. ರೋಡಲ್ಲಿ ಇವ್ರ ಕೈಲಿ ಸಿಕ್ಬಿಟ್ರೆ ಚಟ್ನಿ ಮಾಡಕ್ ಬಿಡ್ತಾರೆ ನಿಮ್ಮನ್ನ.
ಪೊಲೀಸ್ನು ಬಿಡಲ್ಲ, ಡಾಕ್ಟ್ರನ್ನು ಬಿಡಲ್ಲ, ಇಂಥ ಟೈಮಲ್ಲಿ ಪ್ರೈಮ್ ಮಿನಿಸ್ಟರ್ ಬಂದ್ರೆ ಅವ್ರನ್ನೂ ಬಿಡಲ್ಲ. ಅಲ್ಲಿ ನೋಡ್ರಿ ಪೊಲೀಸು ರಿಯಲ್ ಗನ್ ಇಟ್ಕೊಂಡು ಆಟ ಆಡೋರು ಇವತ್ತು ಪ್ಲಾಸ್ಟಿಕ್ ಗನ್ ಇಟ್ಕೊಂಡು ಆಟ ಆಡ್ತವ್ರೆ. ಈ ಥರ ದೇಶ ವಿದೇಶದಲ್ಲೆಲ್ಲ ನಡೆಯೋದನ್ನ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆ ನೀವೇನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಬೇಕು. ಎರ್ಚೋಕ್ ನೀರು, ಕುಡಿಯೋಕ್ ಬೀರು ಎಲ್ಲನೂ ಮಾರ್ತಾ ಇದಾರಪ್ಪ ಈ ರೋಡಲ್ಲಿ.
ತಣ್ಣಗಿರೋ ಐಸ್ ವಾಟರ್ ಎಸೆಯೋದು.
ಇಡೀ ಥೈಲ್ಯಾಂಡ್ ದೇಶದಲ್ಲಿ ಎಲ್ಲ ಊರುಗಳಲ್ಲೂ ಈ ಹಬ್ಬ ಆಚರಿಸ್ತಾರೆ. ಅದರಲ್ಲಿ ಬ್ಯಾಂಕಾಕಲ್ಲಿ ಇದ್ದೀರಾ ಅಂತಂದರೆ Khaosan Road, Silom Road, Siam Road ತುಂಬ ಹ್ಯಾಪನಿಂಗ್ ಜಾಗಗಳು. ಇಲ್ಲಿ ಸಿಕ್ಕಾಪಟ್ಟೆ ಜನಗಳಿರ್ತಾರೆ. ಇವಾಗ ನಾನಿರೋದು ಖೋಸಾನ್ ರೋಡಲ್ಲಿ. ಇವ್ರ ಆಚರಣೆ ಇನ್ನ 4 ದಿವಸ ಮುಗಿಯಲ್ಲ, ಹಿಂಗೆ ನಡೀತಾನೆ ಇರುತ್ತೆ. ಹಿಂಗೆ ಎಲ್ಲಾ ರೋಡ್ಗಳಲ್ಲೂ ಜನ ಸಿಕ್ದವ್ರಿಗೆ ನೀರ್ ಎರ್ಚಾಡ್ಕೊಂಡು ಇರ್ತಾರೆ.
ದೇಶ ಒಟ್ಟಿಗೆ ಸೇರ್ಕೊಂಡು ಈ ಹಬ್ಬ ಮಾಡ್ತಿದೆ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಏನಂದ್ರೆ, ಬ್ಯಾಟ್ರಿ ಖಾಲಿ ಆಗೋಗಿತ್ತು. ಸೇಫೆಸ್ಟ್ ಜಾಗ ಅಂತ 7-Eleven ಒಳಗಡೆ ಬಂದೆ. ಒಳಗಡೆ ನೋಡ್ತೀನಿ ನೋಡಿ, ಎಲ್ಲ ಕಡೆ ಹಿಂಗೆ ಬೆಡ್ಶೀಟ್ಗಳು ಹಾಕ್ಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಬಂದಿರೋರು ಅಷ್ಟೇ, ಎಲ್ಲ ನೆಂದೋಗಿರೋರೇ ಬಂದಿರೋದು. ಏನಂದ್ರೆ ದೇಶದ ಹಬ್ಬ ಅಲ್ವಾ, ಸೊ ಹಾಗಾಗಿ ನಮ್ಮ ಕಡೆ ಆದ್ರೆ ಬಿಡೋದೇ ಇಲ್ಲ, ಹೋಗ ಆ ಕಡೆ ನೆಂದಿದ್ಯಾ ಅಂತ ಅಂದ್ಬಿಡ್ತಾರೆ. ಬಟ್ ಇಲ್ಲಿ ಬೆಡ್ಶೀಟ್ಗಳು, ಗೋಣಿ ಚೀಲಗಳನ್ನ ಹಾಕಿ ಆಯ್ತು ನೀವು ಹಬ್ಬ ಮಾಡಿದೀರಾ ಮಾಡಿ, ಬಂದು ಇಲ್ಲಿ ಶಾಪಿಂಗ್ ಮಾಡಿ ಅಂತ ಬಿಟ್ಟಿದ್ದಾರೆ. ಈಗ ಆಚೆ ಹೋಗೋದಕ್ಕೆ ಒಂದು ಮಣ ಕ್ಯೂ ಇದೆ. ಒಂದು ಚಿಕ್ಕ ಗ್ರಾಸರಿ ಸ್ಟೋರ್ಗೆ ಹೋಗ್ಬಿಟ್ಟಿದ್ಯಾ ಬಿಟ್ಟಿದ್ದಾರೆ ಅಂತ ಅನ್ಕೊಂಬೇಡಿ. ಈ ನೆನ್ಕೊಂಡು ನಾವು ಎಂಥ ಸೂಪರ್ ಮಾಲ್ಗೆ ಹೋದ್ರೂ, ಯಾವುದೇ ಲಕ್ಸುರಿ ಮಾಲ್ಗೆ ಹೋದ್ರು ಒಳಗಡೆ ಬಿಡ್ಲೇಬೇಕು, ರೂಲ್ಸ್ ಇರೋದೇ ಹಂಗೆ. ತಿನ್ನೋಕಿಟ್ಟಿರೋ ಐಟಮ್ಸ್ಗೆ ಎಷ್ಟು ತರ ಏನೇನು ಬಿದ್ದಿದೆ ನೀರು ಅಂತ ಗೊತ್ತಿಲ್ಲ, ಎಲ್ಲ ತಿಂತಾವ್ರೆ ಹಂಗು ತಗೊಂಡು. ನೀವ್ ಹಂಗೂ ಅನ್ಕೊಂತಾ ಇರ್ಬೋದು, ನಮ್ ಬೆಂಗಳೂರಲ್ಲಿ ಕುಡಿಯೋಕ್ಕೂ ನೀರ್ ಗತಿ ಇಲ್ಲ, ತೊಳ್ಕೊಳಕ್ಕೂ ನೀರ್ ಗತಿ ಇಲ್ಲ. ಇಲ್ಲಿ ಇಡೀ ದೇಶ ಇಷ್ಟೊಂದು ನೀರ್ನ ಅಧ್ವಾನ ಮಾಡ್ತಿದ್ಯಾ ಅಂತ ಹೇಳ್ಬೇಕಂದ್ರೆ ಇದು ಅವ್ರ ಪದ್ಧತಿ. ಇವಾಗ ಹೇಗೆ ನಾವು ಯುಗಾದಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡ್ತೀವಿ, ಅದೇ ರೀತಿ ಇವ್ರದ್ದು ನೀರ್ ಹಾಕಿ ತೊಳ್ಕೊಂಡ್ರೆ, ನೀರ್ ಹಾಕಿ ಬೇರೆಯವ್ರದ್ದು ತೊಳೆದ್ರೆ ಎಲ್ಲ ಹೋಗುತ್ತೆ ಅನ್ನೋದು ಇವರ ನಂಬಿಕೆ. ಹಬ್ಬ ಅಂತ ವೆಜ್ ಗಿಜ್ ಅಡ್ಗೆ ತಿಂತಾರೆ ಅಂತ ಅನ್ಕೊಂಬೇಡಿ. ಹಬ್ಬದ ದಿನನೂ ಅವರು ದಿನನಿತ್ಯ ಏನ್ ತಿಂತಾರೋ ಅದಕ್ಕಿಂತ ಸ್ಪೆಷಲ್ ಆಗಿ ಒಂದು ಒಳ್ಳೆ ನಾನ್ ವೆಜ್ ಐಟಮ್ ಮಾಡ್ಕೊಂಡು ತಿಂತಾರೆ ಅವರು. ಒಂದ್ ಶವರ್ಮ ತಗೊಂಡೆ, ಚಿಕನ್ ಶವರ್ಮ. ಚಳಿಗೆ ನಡುಕ ಸ್ಟಾರ್ಟ್ ಆಗಿತ್ತು. ಮತ್ತೆ ಇಲ್ಲೆಲ್ಲ ನೀರ್ ರೀಫಿಲ್ ಮಾಡಿಸ್ಕೊಬೇಕಂದ್ರೆ 10 ಬಟ್ಟು 20 ಬಟ್ಟು ದುಡ್ಡು ಕೊಡ್ಬೇಕು. ಅದೇ ನಾವೇನಾದ್ರೂ ಲೋಕಲ್ ಜಾಗಗಳಲ್ಲಿ ಲೋಕಲ್ ಜನಗಳ ಹತ್ರ, ಲೋಕಲ್ ಜಾಗಗಳಲ್ಲಿ ಲೋಕಲ್ ಜನಗಳ ಹತ್ರ ಗನ್ನಲ್ಲಿ ಆಟ ಆಡ್ತೀವಿ, ನೀರ್ ತುಂಬಿಸ್ಕೊಳ್ತೀವಿ ಅಂದ್ರೆ ಫ್ರೀ ಇರುತ್ತೆ. ಮತ್ ಬರೀ ಈ ರೋಡ್ಗಳಲ್ಲಿ ಮಾತ್ರ ನೀರಲ್ಲಿ ಆಟ ಆಡ್ತಾರೆ ಅನ್ಕೋಬೇಡಿ, ಬರೀ ಈ ತರ ರೋಡ್ಗಳಲ್ಲಿ ಮಾತ್ರ ನೀರಲ್ಲಿ ಆಟ ಆಡ್ತಾರೆ ಅನ್ಕೊಂಬೇಡಿ, ಎಲ್ಲಾ ಕಡೆನೂ ಆಡ್ತಾರೆ ನೀರಲ್ಲಿ. ಮಧ್ಯದಲ್ಲಿ ತಿನ್ನೋ ವಸ್ತುಗಳ ಮೇಲೆಲ್ಲ ಹಿಂಗ್ ನೀರ್ ಹಾಕ್ತಾ ಇರ್ತಾರೆ. ಪೊಲೀಸ್ನವ್ರನ್ನು ಬಿಡಲ್ಲ ನೋಡಿ, ಹೆಂಗ್ ಸೆಲೆಬ್ರೇಟ್ ಮಾಡ್ಕೊಂಡ್ ಮೆತ್ ಕಳ್ಸಿದಾರೆ.
ಈ ಒಂದು ಹೊಸ ವರ್ಷದ ಹಬ್ಬದ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋನ ಸದ್ಯಕ್ಕೆ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲೇ ಎಂಡ್ ಮಾಡಿ ನೆಕ್ಸ್ಟ್ ಇನ್ನೊಂದು ಸ್ಪೆಷಲ್ ವಿಡಿಯೋ ಜೊತೆಗೆ ನಾನು ನಿಮ್ಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಥೈಲ್ಯಾಂಡ್ ದೇಶದ ವಿಡಿಯೋಗಳು ಇನ್ನು ಕಂಟಿನ್ಯೂ ಆಗುತ್ತೆ. ನಾನು ಹಬ್ಬ ಅಂತ ಹೇಳಿ ಮೊದಲನೇ ವಿಡಿಯೋನ ಇದನ್ನೇ ಹಾಕಿದ್ದೀನಿ.
ಏಂಜಲ್ಸ್, ಇವಾಗ ರೂಮ್ಗೆ ಹೋಗ್ತಾ ಇದ್ದೀನಿ. ಆನ್ the way ನಿಮಗೆ ತೋರಿಸ್ತೀನಿ ನೋಡಿ ಹೆಂಗ್ ಎತ್ತಾಡ್ತಾ ಇದಾರೆ ಅಂತ.
ಬೇರೆ ದೇಶದಲ್ಲಿ ತ್ರಿಬಲ್ ರೈಡಿಂಗ್ ಹೋಗೋದು ಅಂದ್ರೆ ಏನ್ ಸುಮ್ಮನೆನಾ? ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಗೆ ಥೈಲ್ಯಾಂಡ್ ದೇಶಕ್ಕೆ ಬಂದೆ, ಎಷ್ಟು ಪೇ ಮಾಡಿದೆ ಆ್ಯಂಡ್ ಎಷ್ಟು ಬಡ್ಜೆಟಲ್ಲಿ ದುಡ್ಡು ಉಳಿಸ್ದೆ ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ.
ನೋಡಿ ಲೋಕಲ್ಸ್ ಎಲ್ಲ ಫ್ರೀ ಆಗಿ ಕೊಟ್ರು, ಫ್ರೀ ವಾಟರು.
ಅಂತೂ ನೋಡಿ, ಫುಲ್ಲು ಒದ್ದೆ ಆಗ್ಬಿಟ್ಟಿದ್ದೀನಿ. ನೆನ್ಕೊಂಡು ಹೋಟ್ಲಿಗೆ ಬಂದಿದ್ದೀನಿ. ಯಾರು ಏನು ಅನ್ನಂಗಿಲ್ಲ as per the government rule. ಕೇಳಿದ್ರೆ ನಾನು ರಾಜನ ಹತ್ರ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ. ಎಸ್, ಇಷ್ಟೇ ನಾನು ತೋರಿಸ್ಬೇಕಿತ್ತು ಜರ್ನಿ ಹೇಗಿತ್ತು ಅಂತ, ಅದಕ್ಕೆ ಈ ವಿಡಿಯೋನ ಎಕ್ಸ್ಟೆಂಡ್ ಮಾಡಿದೆ. ಎಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಿದೆ. ಟಾಟಾ, ಬಾಯ್ ಬಾಯ್.